ಹೇ ಬ್ರೋ, ನಿನಗೊಂದು ಇಂಪಾರ್ಟೆಂಟ್ ವಿಷಯ ಹೇಳ. ಅದೇ ನೀನು ಯಾವಾಗಲೂ ಅನ್ಕೋತಿರ್ತೀಯಲ್ವ, ಮುಂಚೆನೇ ಗೊತ್ತಾಗಿದ್ರೆ ಚೆನ್ನಾಗಿರೋದು, ಹೀಗೆಲ್ಲ ಆಗುತ್ತೆ ಅಂತ ಮುಂಚೆನೇ ಯಾರಾದರೂ ಹೇಳಿದ್ರೆ ಹೀಗಾಗೋಕೆ ಬಿಡ್ತಿರ್ಲಿಲ್ಲ ಅಂತ. ಅದೇ ವಿಷಯ. ಆ ಫೀಲಿಂಗ್ ಹೇಗಿರುತ್ತೆ ಅಂತ ನಿನಗೆ ಆಲ್ರೆಡಿ ಗೊತ್ತಾಗಿರುತ್ತೆ ಅಲ್ವ? ಅವಳು ಸಡನ್ಲಿ ಮೆಸೇಜ್ ಮಾಡೋದು ಸ್ಟಾಪ್ ಮಾಡಿದಾಗ, ಕಾಲ್ ಮಾಡೋದು ನಿಲ್ಲಿಸಿದಾಗ, ಹ್ಞೂ ಆ ಕನ್ಫ್ಯೂಷನ್ ಒಳಗಡೆನೇ ಸಿಕ್ಕಾಕೊಂಡ್ಬಿಟ್ಟಿರ್ತೀರ, ಏನಾಗ್ತಿದೆ ನನ್ನ ಲೈಫಲ್ಲಿ ಅಂತ. ಟ್ರಸ್ಟ್ ಮೀ ಬ್ರೋ, ನಾನು ಕೂಡ ಅದೇ ಸ್ಟೇಜ್ನ ದಾಟಿ ಬಂದಿರೋನೆ. ಆದರೆ ಅವಳು ಬಿಟ್ಟೋಗಿರೋ ಸೈಲೆನ್ಸಲ್ಲೇ ಒಂದು ಸತ್ಯ ಇದೆ. ಬಟ್ ಬ್ರೋ, ನಾನು ನಿನಗೆ ಪಾಠ ಮಾಡೋಕೆ ಬಂದಿಲ್ಲ. ಜಸ್ಟ್ ಇಮ್ಯಾಜಿನ್ ಮಾಡ್ಕೊ ಬ್ರೋ, ನಾನು ನೀನು ಇಬ್ಬರು ಎಲ್ಲೋ ಒಂದು ಕಡೆ ಚಿಲ್ ಮಾಡ್ಕೊಂಡು ಕೂತಿದ್ದೀವಿ. ನಿನ್ನ ಲೈಫಲ್ಲಿ ನಡೀತಿರೋದನ್ನೆಲ್ಲ ನನ್ನ ಹತ್ರ ಹೇಳ್ಕೊತಿದೀಯ. ನಾನದಕ್ಕೆ ಮುಂದೆ ಏನು ಮಾಡಬೇಕು ಅಂತ ಹೇಳ್ತಿದ್ದೀನಿ. Got it? ಯಾಕಂದರೆ ಅದೆಲ್ಲ ಹೇಗಿರುತ್ತೆ ಅಂತ ನನಗೂ ಗೊತ್ತು ಬ್ರೋ. ಫೋನ್ನ ಯಾವಾಗಲೂ ಚೆಕ್ ಮಾಡಿಕೊಂಡು, ಹಳೆ ಮೆಸೇಜ್ಗಳನ್ನ ನೋಡಿಕೊಂಡು, ನಾನೇ ಏನಾದರೂ ತಪ್ಪು ಮಾಡಿಬಿಟ್ನಾ ಅಂತ ಚಿಂತೆ ಮಾಡಿಕೊಂಡು, ಹ್ಞೂ ಆದರೆ ಅವಳ ಸೈಲೆನ್ಸ್ ಅದು ಕೇವಲ ಆಬ್ಸೆನ್ಸ್ ಅಲ್ಲ, ಕಮ್ಯುನಿಕೇಷನ್. ಅಂಡ್ ಆ ಸೈಲೆನ್ಸ್ ನಿಮಗೆ ಏನು ಹೇಳೋಕೆ ಬರ್ತಿದೆ ಅಂತ ಒಂದು ಸಲ ನೀವು ಅರ್ಥ ಮಾಡಿಕೊಂಡ್ರೆ ಮಿಕ್ಕಿರೋ ಎಲ್ಲ ವಿಷಯನೂ ನಿಮಗೆ ಅರ್ಥ ಆಗ್ಬಿಡುತ್ತೆ. So let's break it down. Bro, ಯಾರಾದರೂ ನಿಮಗೆ ಸಾರಿ ನಾನು ಬ್ಯುಸಿ ಇದ್ದೆ ಅಂತ ಹೇಳೋದನ್ನು ಎಷ್ಟು ಸಲ ಕೇಳಿದ್ದೀರ? ಇದ್ರ ಬಗ್ಗೆ ಸ್ವಲ್ಪ ಯೋಚನೆ ಮಾಡಿ ಬ್ರೋ. ನಿಮ್ಮ ಲೈಫಲ್ಲಿರೋ ಎಷ್ಟು ಜನ ನಿಜವಾಗ್ಲೂ ಬ್ಯುಸಿ ಆಗಿದ್ದಾರೆ, ಅದರಲ್ಲಿ ಎಷ್ಟು ಜನ ಬ್ಯುಸಿ ಇದ್ದರೂ ಕೂಡ ಟೈಮ್ ಫ್ರೀ ಮಾಡಿಕೊಂಡು ಒಂದು ಎರಡು ನಿಮಿಷನಾದರೂ ನಿಮಗೆ ಟೈಮ್ ಕೊಡ್ತಿದ್ದಾರೆ. ಯಾವುದೋ ಒಂದು ಮೀಮ್ ಕಳ್ಸೋದೋ, ವಾಯ್ಸ್ ಮೆಸೇಜ್ ಕಳ್ಸೋದೋ, ಯಾವುದಾದ್ರೂ ಸರಿ. ಯಾರಿಗಾದರೂ ನಿಮ್ಮ ಜೊತೆ ಮಾತಾಡಬೇಕು ಅಂತ ಅನ್ಸಿದ್ರೆ ಕಾಲ್ ಮಾಡೇ ಮಾಡ್ತಾರೆ. ನಾನಿದ್ದೀನಿ ಅಂತ ಅವ್ರಿಗೆ ನೆನ್ಪು ಮಾಡೋ ಅವಶ್ಯಕತೆ ಇಲ್ಲ. ಸೊ ಅವಳು ಯಾವಾಗ ನಿಮ್ಮನ್ನು ಕಾಂಟ್ಯಾಕ್ಟ್ ಮಾಡೋದನ್ನು ನಿಲ್ಲಿಸಿ ಬ್ಯುಸಿ ಇದ್ದೆ ಅನ್ನೋ ಕಾರಣ ಕೊಡೋಕೆ ಶುರು ಮಾಡ್ತಾಳೋ ನೀವು ಯೋಚನೆ ಮಾಡಬೇಕಾಗತ್ತೆ. ಯಾಕಂದರೆ ನಾವು ನಿಜವಾಗ್ಲೂ ಕೇರ್ ಮಾಡೋರಿಗೋಸ್ಕರ ಬ್ಯುಸಿ ಇದ್ದರೂ ಕೂಡ ಫ್ರೀ ಮಾಡ್ಕೊಂಡೇ ಮಾಡ್ಕೋತೀವಲ್ವ? ಸೊ ಒಂದು ವೇಳೆ ಅವಳು ಮೆಸೇಜ್ ಮಾಡ್ತಿಲ್ಲ, ಕಾಲ್ ಮಾಡ್ತಿಲ್ಲ ಅಂದರೆ ಅವಳು ಟೈಮೇ ಕೊಡೋಕ್ಕಾಗದೇ ಇರೋಷ್ಟು ಬ್ಯುಸಿ ಇದ್ದಾಳೆ ಅನ್ನೋ ಕಾರಣಕ್ಕಲ್ಲ, ಅವಳು ನಿಮ್ಮನ್ನು ಟಾಪ್ ಪ್ರಯಾರಿಟಿ ಲಿಸ್ಟಲ್ಲಿ ಇಟ್ಟಿಲ್ಲದೆ ಇರೋ ಕಾರಣಕ್ಕೆ. ನನಗೆ ಗೊತ್ತು ಬ್ರೋ, ಅದು ತುಂಬ ನೋವು ಕೊಡುತ್ತೆ. ಆದರೆ ಸುಳ್ಳು ಭರವಸೆನ ನಂಬ್ಕೊಂಡು ಕೂರೋದ್ಕಿಂತ ಅವಳು ನಿಮ್ಮನ್ನು ಯಾವ ಜಾಗದಲ್ಲಿಟ್ಟಿದ್ದಾಳೆ ಅಂತ ತಿಳ್ಕೊಳ್ಳೋದೆ ಉತ್ತಮ ಅಲ್ವಾ?
ಎಮೋಷನಲ್ ಅವೈಲಬಿಲಿಟಿ ಅನ್ನೋದು ತಾಳ್ಮೆಯಿಂದ ಕಾಯ್ತಾ ಕೂತ್ಕೊಂಡು ಗಳಿಸೋದಲ್ಲ. ನಮಗೆ ನಿಜವಾಗ್ಲೂ ಬೆಲೆ ಕೊಡೋರು ಅದನ್ನು ಫ್ರೀಯಾಗೇ ಕೊಡ್ತಾರೆ. Point number two, if she cared, you wouldn't be guessing. Bro, ನಿಮ್ಮನ್ನ ಕೇರ್ ಮಾಡೋರು ಕನ್ಫ್ಯೂಷನ್ ಅನ್ನೋ ಗುಂಡಿ ಒಳಗಡೆ ಬೀಳ್ಸ್ ಹೋಗಲ್ಲ. ಅವಳು ನಿಮ್ಮ ಮುಂದೆ ಇದ್ದಾಗ ಸೇಫ್ ಫೀಲ್ ಆಗ್ತೀರ, ನಿಮ್ಮ ಮುಂದೆ ಇಲ್ದಾಗ್ಲೂ ಕೂಡ ಸೆಕ್ಯೂರ್ ಆಗಿ ಫೀಲ್ ಆಗ್ತೀರ. ಯಾವುದೇ ಮೆಸೇಜ್ನ ಡಿಕೋಡ್ ಮಾಡೋ ಅವಶ್ಯಕತೆ ಇರಲ್ಲ. ಅವಳು ಮೊದಲಿನ ಥರ ಯಾಕಿಲ್ಲ ಅಂತ ಯೋಚನೆ ಮಾಡೋ ಅವಶ್ಯಕತೆನೇ ಬರಲ್ಲ. ಒಂದು ವೇಳೆ ಅವಳು ನಿಮ್ಮನ್ನ ನಿಜವಾಗ್ಲೂ ಕೇರ್ ಮಾಡೋಳೆ ಆಗಿದ್ರೆ ಅವಳು ಮಾಡೋ ಕೆಲಸಗಳೇ ಕೂಗಿ ಹೇಳ್ತಾವೆ ಅವಳು ನಿಮ್ಮನ್ನ ಕೇರ್ ಮಾಡ್ತಾಳೆ ಅಂತ. ನಿಜವಾದ ಆಸಕ್ತಿ ನೆಮ್ಮದಿ ತಂದುಕೊಡುತ್ತೆ, ಆತಂಕನಲ್ಲ. ಆದ್ರಿಂದ ನೀವು ನಿರಂತರವಾಗಿ ಅವಳು ಮೆಸೇಜಸ್ನ, ಸೈಲೆನ್ಸ್ನ ಅನಲೈಸ್ ಮಾಡ್ಕೊಂಡು ಕೂತಿದ್ರೆ ಅದು love ಅಲ್ಲ ಬ್ರೋ, ಎಮೋಷ್ನಲ್ ಇನ್ಸ್ಟೆಬಿಲಿಟಿ. ಸೊ ನಿಜವಾಗ್ಲೂ ನಿಮ್ಮನ್ನ ಪಡ್ಕೋಬೇಕು ಅಂದ್ಕೊಂಡಿರೋರು ಯಾವತ್ತಿಗೂ ಕೂಡ ಇಂಥ ವಿಷಯದಲ್ಲಿ ಅನುಮಾನನೇ ಪಡಬೇಡ ಅಂತ ಖಾತ್ರಿ ಪಡಿಸ್ತಾಳೆ. ಪಾಯಿಂಟ್ ನಂಬರ್ ತ್ರೀ, ತಪ್ಪು ನಿಮ್ದಲ್ಲ. ತುಂಬ ಜನ ಹುಡುಗರು ಮಾಡೋ ತಪ್ಪೇನಂದ್ರೆ ಅವಳು ಎಮೋಷ್ನಲಿ ದೂರ ಆಗ್ತಿರೋದು ನನ್ನಿಂದಾನೇ, ನಂದೇ ತಪ್ಪು ಅನ್ಕೋತಾರೆ. ತಮ್ಮನ್ನ ತಾವೇ ಬ್ಲೇಮ್ ಮಾಡ್ಕೋತಾರೆ. ನಾನೇನಾದರೂ ತುಂಬ ಸಾಫ್ಟ್ ಆಗಿದ್ನ, ತುಂಬ ಉತ್ಸಾಹ ತೋರಿಸ್ಬಿಟ್ನ, ಓವರಾಗಿ ಎಮೋಷನ್ಸ್ ತೋರಿಸ್ಕೊಂಬಿಟ್ನಾ ಅಂತ. But that's wrong. ಅವಳು ಆ ಥರ ಬಿಹೇವ್ ಮಾಡ್ತಿರೋದಕ್ಕೆ ಕಾರಣ ನೀವಲ್ಲ, ಅವಳೇ. ಈ ಥರ ಯೋಚನೆ ಮಾಡಿ. ರಿಲೇಷನ್ಶಿಪ್ಸ್ ಒಂಥರ ಡ್ಯಾನ್ಸ್ ಇದ್ದಾಗೆ. ನಿಮ್ಮ ಜೊತೆ ಡ್ಯಾನ್ಸ್ ಮಾಡ್ತಿರೋ ವ್ಯಕ್ತಿ ಕಂಪ್ಲೀಟಾಗಿ ಡಿಫ್ರೆಂಟ್ ರಿದಮ್ಗೆ ಡ್ಯಾನ್ಸ್ ಮಾಡ್ತಿದ್ರೆ ಅಥವಾ ಡ್ಯಾನ್ಸೇ ಮಾಡ್ತಿಲ್ಲ ಅಂದರೆ ಅವರನ್ನು ಮ್ಯಾಚ್ ಮಾಡೋಕ್ಕಾಗಲ್ಲ. ಅಂದರೆ ನೀವು ಕೆಟ್ಟದಾಗಿ ಡ್ಯಾನ್ಸ್ ಮಾಡ್ತೀರಾ ಅಂತಲ್ಲ, ರಾಂಗ್ ಪರ್ಸನ್ ಜೊತೆ ಡ್ಯಾನ್ಸ್ ಮಾಡ್ತಿದ್ದೀರಾ ಅಂತ. ಸೊ ಒಂದು ವೇಳೆ ನಿಮ್ಮ ರಿಲೇಷನ್ಶಿಪ್ ಮೊಟ್ಟೆ ಚಿಪ್ಪಿನ ಮೇಲೆ ನಡೀತಾ ಇರೋ ಥರ ಫೀಲ್ ಕೊಡ್ತಿದ್ರೆ, ಅಂದರೆ ನಿಮ್ಮ ಟೋನ್ ಅಡ್ಜಸ್ಟ್ ಮಾಡಿಕೊಂಡು, ನಿಮ್ಮ ಅಗತ್ಯತೆಗಳನ್ನು ಮರೆ ಮಾಚ್ಕೊಂಡು, ಅಥವಾ ಅವಳಿಗೆ ಬೇಕಾದಾಗೆ ನಿಮ್ಮನ್ನು ನೀವು ಬದಲಾಯಿಸ್ಕೊಂಡು ನಾನು ನಾನಾಗೇ ಇಲ್ಲ ಅಂತ ನಿಮ್ಗೆ ಅನ್ನಿಸ್ತಿದ್ರೆ ಅದು ಲವ್ವೇ ಅಲ್ಲ ಬ್ರೋ, ಅದನ್ನು ಎಮೋಷ್ನಲ್ ಕಾಂಪ್ರಮೈಸ್ ಅಂತಾರೆ. ಸೊ ಅವಳನ್ನು ಇಂಟ್ರೆಸ್ಟೆಡ್ ಆಗಿಡೋದಕ್ಕೆ ನಿಮ್ಮನ್ನು ನೀವು ಕಳ್ಕೊಬೇಡಿ. ಯಾಕಂದರೆ ಒಬ್ಬ ಪರ್ಫೆಕ್ಟ್ ಪಾರ್ಟ್ನರ್ ನಿಮ್ಮನ್ನು ಕುಗ್ಗೋಕ್ ಬಿಡಲ್ಲ. ಚೇಂಜ್ ಮಾಡೋದಾಗ್ಲಿ ಯಾವುದನ್ನು ಪ್ರೂವ್ ಮಾಡ್ಕೊಳ್ಳೋ ಅವಶ್ಯಕತೆ ಇರಲ್ಲ. ಅವಳು ನಿಮ್ಮ ವ್ಯಾಲ್ಯೂನ ಅರ್ಥ ಮಾಡ್ಕೋತಾಳೆ, ರೆಸ್ಪೆಕ್ಟ್ ಕೊಡ್ತಾಳೆ. ಪಾಯಿಂಟ್ ನಂಬರ್ ಫೋರ್, ತುಂಬ ಹುಡುಗರು ಸಿಕ್ಕಾಕೊಳ್ಳೋದು ಎಲ್ಲಿ ಗೊತ್ತಾ? ಫ್ಯಾಂಟಸಿಲಿ, ಭ್ರಮಾಲೋಕದಲ್ಲಿ. ಒಂದು ವೇಳೆ ಅವಳು ಯಾವುದೋ ಪ್ರಾಬ್ಲಮಲ್ಲಿರಬೇಕು ಅನಿಸುತ್ತೆ, ಮೇ ಬಿ ಅವಳಿಗೆ ಸ್ವಲ್ಪ ಟೈಮ್ ಬೇಕು ಅನಿಸುತ್ತೆ, ಮೇ ಬಿ ನಾಳೆ ಕಾಲ್ ಮಾಡ್ತಾಳೆ ಅನಿಸುತ್ತೆ.
ಕೆಲವೊಂದ್ಸಲ ಈ ಭರವಸೆ ರೊಮ್ಯಾಂಟಿಕ್ ಅನ್ಸುತ್ತೆ, ಆದರೆ it's a trap bro. ಒಂದೆರಡು ದಿನ ಕಾಲ್ ಮಾಡಲಿಲ್ಲ ಅಂದರೆ ಓಕೆ, ಬಟ್ ಎಷ್ಟೋ ದಿನ ಆದರೂ ಯಾವ ರೆಸ್ಪಾನ್ಸು ಬರಲಿಲ್ಲ ಅಂದರೆ ಖಂಡಿತವಾಗ್ಲೂ ಯೋಚನೆ ಮಾಡಲೇಬೇಕಾಗತ್ತೆ. ಸೊ ಒಂದು ಪಕ್ಷ ಅವಳು ಸಡನ್ಲಿ ನಿಮ್ಮ ಜೊತೆ ಮಾತಾಡೋದು ನಿಲ್ಸಿದ್ರೆ, ನಿಮ್ಮ ಕಣ್ಣಿಗೆ ಕಾಣಿಸ್ಕೊಳ್ಳೋದನ್ನ ಅವಾಯ್ಡ್ ಮಾಡ್ತಿದ್ರೆ, ಅವಳು ಬಾಯ್ಬಿಟ್ಟು ಹೇಳ್ದೇ ಇದ್ರು ಅವಳೀಗಾಗಲೇ ನಿಮ್ಮಿಂದ ದೂರ ಸರಿತಿದ್ದಾಳೆ. ಕಾಯೋದು ನಿಮ್ಮನ್ನ ನಿಷ್ಠರನ್ನಾಗಿ ಮಾಡಲ್ಲ, ಸಿಕ್ಕಾಕ್ಸುತ್ತೆ. Bro, you deserve clarity, not confusion. And ಆ ಸೈಲೆನ್ಸ್ ನಿಮ್ಮಿಬ್ರ ಮಧ್ಯೆ ಯಾಕೆ ಬಂದಿದೆ, ಅದಕ್ಕೆ ಕಾರಣ ಏನು ಅನ್ನೋದನ್ನ ನೀವು ತಿಳ್ಕೋಬೇಕಾಗತ್ತೆ. ತಿಳ್ಕೊಂಡು ನೀವು ಕೂಡ ಸೈಲೆಂಟ್ ಆಗಬೇಕಾಗತ್ತೆ. ಬ್ರೋ, ಅವಳು ಯಾವತ್ತೋ ಒಂದಿನ ನನ್ನ ಬೆಲೆ ಅರ್ಥ ಮಾಡ್ಕೋತಾಳೆ ಅಂತ ಕಾಯ್ತಾ ಕೂರೋದೆ ನಿಮ್ಮ ಕೆಲಸ ಅಲ್ಲ. ಅದನ್ನ ನೀವೇ ನೆನ್ಪಿಟ್ಕೊಳ್ಳೋದು ನಿಮ್ಮ ಜವಾಬ್ದಾರಿ. ಬ್ರೋ, ಅವಳು ಸೈಲೆಂಟ್ ಆಗಿದ್ದಾಳೆ ಅಂದರೆ ನೀವು ಕಾಯ್ತಾ ಕೂತ್ಕೋಬೇಕು ಅಂತಲ್ಲ, ಅದರ ಅರ್ಥ ನೀವು ಮುಂದೆ ಸಾಗಬೇಕು ಅಂತ. It's a sign to move on. ಯಾಕಂದರೆ ನೀವು ಅದೇ ಜಾಗದಲ್ಲಿ ಸಿಕ್ಕಾಕೊಂಡಿರೋ ಅಷ್ಟು ಸಮಯ ನಿಮಗೆ ನಿಜವಾಗ್ಲೂ ಇರೋ ಶಾಂತಿ, ನೆಮ್ಮದಿ, ಕನೆಕ್ಷನ್ನಿಂದ ದೂರನೇ ಉಳಿತೀರ. ಸ್ವತಃ ಕ್ಲೋಸ್ ಆಗೋ ಬಾಗ್ಲನ್ನ ಮತ್ತೆ ತೆರೆಯೋ ಅವಶ್ಯಕತೆ ಇಲ್ಲ. Point number five, don't chase attention, protect your energy. ತುಂಬ ಜನ ಹುಡುಗರು ತುಂಬ ಲೇಟಾಗಿ ಅರ್ಥ ಮಾಡ್ಕೊಳ್ಳೋ ಅಂಥ ಒಂದು ವಿಷಯ ಹೇಳ್ತೀನಿ ಕೇಳಿ. ನಿಮ್ಮನ್ನ ಪ್ರತಿ ಸಲ ದೂರ ತಳ್ಳೋ ವ್ಯಕ್ತಿನ ಚೇಸ್ ಮಾಡೋದ್ರಿಂದ ನಿಮ್ಮ ಸಮಯನ ಮಾತ್ರ ವ್ಯರ್ಥ ಮಾಡ್ತಿಲ್ಲ, ಸ್ವಾಭಿಮಾನನೂ ಕೂಡ ಕಳ್ಕೊತಿದ್ದೀರ. ಒಂದು ವೇಳೆ ಅವಳಿಗಿಷ್ಟ ಆಗುವಂಥದ್ದೇನಾದರೂ ಹೇಳಿದ್ರೆ, ಇಲ್ಲ ನಾನು ಅವಳನ್ನ ಎಷ್ಟು ಕೇರ್ ಮಾಡ್ತೀನಿ ಅನ್ನೋದನ್ನ ಅವಳಿಗೆ ತೋರಿಸಿದ್ರೆ ಮತ್ತೆ ವಾಪಸ್ ಬರ್ತಾಳೆ ಅಂತ. ಆದರೆ ಅದೇ ಮೈಂಡ್ಸೆಟ್ ನಿಮ್ಮ ಶಕ್ತಿನ ವ್ಯರ್ಥ ಮಾಡ್ತಿದೆ. ಯಾಕಂದರೆ ಒಬ್ಬ ಎಮೋಷ್ನಲಿ ಅನ್ಅವೈಲಬಲ್ ಆಗಿರೋ ಪರ್ಸನ್ ಹಿಂದೆ ನಿಮ್ಮನ್ನ ನೀವು ಪ್ರೂವ್ ಮಾಡ್ಕೊಳ್ಳೋದಕ್ಕೆ ಎಷ್ಟು ಓಡ್ತಿರೋ ಅಷ್ಟೇ ಬೆಲೆ ಕಳ್ಕೊತೀರಾ, ಮರ್ಯಾದೆ ಕಳ್ಕೊತೀರಾ, ಅದಕ್ಕಿಂತ ಹೆಚ್ಚಾಗಿ ನಿಮ್ಮನ್ನ ನೀವೇ ಕಳ್ಕೊತೀರಾ. ಪ್ರೀತಿನ ಗಳಿಸ್ಬೇಕು, ಅಟೆನ್ಷನ್ ಅನ್ನೋದು ಕಂಡೀಷನಲ್ ಅನ್ನೋದನ್ನ ಯಾವಾಗ ನಿಮ್ಮ ನರ್ವಸ್ ಸಿಸ್ಟಮ್ಗೆ ಕಲಿಸ್ತೀರೋ ಆಗ ಅವ್ರ ಜೊತೆ ಮಾತುಕತೆ ಮುಂದುವರ್ಸೋದಕ್ಕೆ ನಿಮ್ಮ ಸ್ಟ್ಯಾಂಡರ್ಡ್ಸ್ನ ನೀವೇ ಕಡಿಮೆ ಮಾಡ್ಕೋತೀರ. ಇದು ಮಾತ್ರ ಖಂಡಿತವಾಗ್ಲೂ ಪ್ರೀತಿ ಅಲ್ವೇ ಅಲ್ಲ ಬ್ರೋ. ನಿಜವಾದ ಪ್ರೀತಿ ನಿಮ್ಮನ್ನ ಭಿಕ್ಷೆ ಬೇಡೋ ಥರ ಮಾಡಲ್ಲ. ಅವಳನ್ನ ಗೆಲ್ಲೋಕೆ ಸರ್ಕಸ್ ಮಾಡೋ ಅವಶ್ಯಕತೆ ಇಲ್ಲ. ನೀವು ಯಾರು ಅನ್ನೋದನ್ನ ಒಂದು ಸಲ ನೆನ್ಪು ಮಾಡ್ಕೊಳ್ಳಿ, ನಿಮ್ಮ ಶಕ್ತಿನ ಕಾಪಾಡ್ಕೊಳ್ಳಿ. ಲೈಕ್ ನಿಮ್ಮ ಜೇಬಲ್ಲಿ ಉಳಿದಿರೋ ಕೊನೆ ಕಾಯಿನ್ ಥರ. ಯಾಕಂದ್ರೆ ಅದ್ರ ಬೆಲೆನೇ ಗೊತ್ತಿಲ್ಲದೆ ಇರೋರ್ ಮೇಲೆ ಖರ್ಚು ಮಾಡಿದ್ರಿ ಅಂದರೆ ಅದನ್ನ ಮತ್ತೆ ಸಂಪಾದನೆ ಮಾಡೋದಕ್ಕೆ ತುಂಬ ಟೈಮ್ ಹಿಡಿಯುತ್ತೆ. ಸೊ ನೀವೇ ಬೇಕು ಅನ್ನೋರು ನಿಮ್ಮನ್ನ ಅವ್ರ ಹಿಂದೆ ಓಡೋ ಥರ ಮಾಡಲ್ಲ.
ಅವರು ನೀವಿರೋ ಕಡೆನೇ ಬಂದು ನಿಮ್ಮನ್ನ ಮೀಟ್ ಮಾಡ್ತಾರೆ. ಯಾಕಂದರೆ ನಿಮ್ಮ ಬೆಲೆ ಏನು ಅಂತ ಅವರು ಚೆನ್ನಾಗಿ ಅರ್ಥ ಮಾಡ್ಕೊಂಡಿರ್ತಾರೆ. ಬಟ್ ಒಂದಂತೂ ಶೂರಾಗಿ ಹೇಳ್ತೀನಿ ಬ್ರೋ, ಅವಳ ಸೈಲೆನ್ಸ್ ನಿಮಗೆ ಪನಿಷ್ಮೆಂಟ್ ಅಲ್ಲ, ಪ್ರೊಟೆಕ್ಷನ್. ಈ ಇಡೀ ಜಗತ್ತೇ ನಿಮ್ಗೆ ಹೇಳ್ತಿದೆ ಅವಳು ನಿಮಗೆ ಸರಿಯಾದ ವ್ಯಕ್ತಿ ಅಲ್ಲ ಅಂತ. ಅವಳು ಇದುವರೆಗೂ ನಿಮಗೆ ಕಳಿಸ್ದೇ ಇರೋ ಒಂದು ಕ್ಲಿಯರ್ ಮೆಸೇಜ್. ನಿಮ್ಮನ್ನ ನಿಜವಾಗ್ಲೂ ಇಷ್ಟಪಡೋರು ಕನ್ಸಿಸ್ಟೆಂಟ್ ಆಗಿರ್ತಾರೆ, ನಿಮಗೋಸ್ಕರ ಯಾವಾಗಲೂ ಹಾಜರಿರ್ತಾರೆ, ನಿಮ್ಮ ಬೆಲೆನ ಅರ್ಥ ಮಾಡ್ಕೋತಾರೆ. ಆ್ಯಂಡ್ ಫೈನಲಿ, ಈ ದಿನ ಅವಳು ನಿಮ್ಮನ್ನ ಹೇಗೆ ನಡೆಸ್ಕೋತಿದ್ದಾಳೋ ನೀವು ಕೂಡ ಅವಳನ್ನ ಅದೇ ರೀತಿ ನಡೆಸ್ಕೊಳ್ಳೋದಕ್ಕೆ ಸ್ಟಾರ್ಟ್ ಮಾಡಿದ್ದ ಕ್ಷಣ ಪ್ರತಿಯೊಂದು ಬದಲಾಗುತ್ತೆ. ಆಗ ಸರಿಯಾದ ವ್ಯಕ್ತಿಗಳು ನಿಮ್ಮ ಮುಂದೆ ಬರ್ತಾರೆ. ಯಾಕಂದರೆ ನೀವಿವತ್ತು ಪ್ರೊಟೆಕ್ಟ್ ಮಾಡೋ ಎನರ್ಜಿನೇ ನಾಳೆ ದಿನ ನಿಮ್ಮನ್ನು ಅಟ್ರ್ಯಾಕ್ಟ್ ಮಾಡೋ ಎನರ್ಜಿಯಾಗಿ ಬದಲಾಗುತ್ತೆ. ಇದನ್ನು ಯಾವತ್ತೂ ಮರಿಬೇಡಿ.